ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈಗಾಗಲೇ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಷಯಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ ಅಂತಕ್ಕಂಥದ್ದು. ವಿದ್ಯಾಪ್ರವೇಶದ ದಿನಚರಿ ಮಾದರಿಯನ್ನು ಈ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, 3 ಮತ್ತು 4 ಕಾಲಮನ್ನು ಹಾಕ್ಕೋಬೇಕಾಗುತ್ತೆ. ದಿನಾಂಕಕ್ಕೆ ಒಂದು ಕಾಲಮ್, ನಿರ್ವಹಿಸಿದ ಚಟುವಟಿಕೆಗೆ ಮತ್ತೊಂದು ಕಾಲಮ್, ಬಳಸಿದ ಅಭ್ಯಾಸ ಹಾಳೆಯನ್ನು ಎಂಟ್ರಿ ಮಾಡೋದಕ್ಕೆ ಒಂದು ಕಾಲಮ್, ಶಿಕ್ಷಕರ ಸಹಿಗೆ ಮತ್ತೊಂದು ಕಾಲಮ್. ಸೊ ಇದು ವಿದ್ಯಾಪ್ರವೇಶದ ದಿನಚರಿಯ ಮಾದರಿ ಈ ರೀತಿ ಇರುತ್ತೆ. ಸೊ ಇದನ್ನು ನಾವು ಒಂದು ನಮೂನೆಯಲ್ಲಿ ಅಥವಾ ನೋಟ್ಬುಕ್ಕಲ್ಲಿ ನಾವೇ ಹಾಕ್ಕೋಬೋದು, ಅಥವಾ ರೆಡಿ ಪ್ರಿಂಟೆಡ್ ಅನ್ನು ಕೂಡ ಟೈಪ್ ಮಾಡಿ DTP ಮಾಡಿಸಿ ಕೂಡ ಬಳಸ್ಬೋದು, ಅಥವಾ ರೆಡಿ ಸಿಕ್ಕಿರೂ ಕೂಡ ಬಳಸೋದಕ್ಕೆ ಅವಕಾಶ ಇರುತ್ತೆ ಅಂತಕ್ಕಂಥದ್ದು. ಒಂದನೇ ದಿನ ಏನು ಮಾಡಿದ್ವಿ, ಉದಾಹರಣೆ 5/6/2023ರಂದು ನೀವೇನಾದ್ರು ಕೂಡ ವಿದ್ಯಾಪ್ರವೇಶದ ದಿನಚರಿಯನ್ನು ಪ್ರಾರಂಭ ಮಾಡಿದರೆ ಈ ಚಟುವಟಿಕೆಯನ್ನು ನಿರ್ವಹಿಸಿದರೆ ಏನು ಬರೀತೀರ ಅಂತ. ನಮಸ್ತೆ, ಗುಡ್ ಮಾರ್ನಿಂಗ್, ಹೂವು, ಚಾಕ್ಲೇಟ್ ನೀಡಿ ಸ್ವಾಗತ, ಮಗುವಿನ ಕುರಿತು ಪರಿಚಯ, ಕಲಿಕಾ ಸ್ಥಳಗಳ ಸಾಮಗ್ರಿಗಳ ಪರಿಚಯ, ನೋಡಿ ಹೇಳು, ಒತ್ತು ಚಿತ್ರರಚನೆ, ಅನುಭವ ಹಂಚಿಕೆ, ಚಿತ್ರ ಸಂಪುಟ, ತೋಚಿದಂತೆ ಗೀಚು, ಹೊರಾಂಗಣಾಟದ ಸ್ಥಳದ ಸಾಮಗ್ರಿ ಪರಿಚಯ, ಸಿಂಹ ಮತ್ತು ಇಲಿಯ ಕತೆ ಕೇಳಿ ಸರಳ ಪ್ರಶ್ನೆಗೆ ಉತ್ತರ, ಈ ದಿನದಲ್ಲಿ ಇಷ್ಟವಾದ ಚಟುವಟಿಕೆ ಪುನರಾವರ್ತನೆ. ಅಂದರೆ 8 ಅವಧಿಯ ಚಟುವಟಿಕೆಗಳನ್ನು ಇಲ್ಲಿ ನಿರ್ವಹಣೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಮೂದು ಮಾಡಲಾಗಿದೆ. ಒಬ್ಬರೇ ಶಿಕ್ಷಕರು ಏನಾದರೂ ಕೂಡ ವಿದ್ಯಾಪ್ರವೇಶದ ದಿನಚರಿಯಲ್ಲಿ 8 ಅವಧಿಗಳ ನಿರ್ವಹಣೆಯನ್ನು ಮಾಡಿದರೆ ಈ ರೀತಿ ಬರಿಬೇಕಾಗುತ್ತೆ. ಅವಧಿವಾರು ಏನಾದರೂ ಕೂಡ ಶಿಕ್ಷಕರು ಆ ಒಂದು ತರಗತಿಗೆ ಭೇಟಿಯನ್ನು ನೀಡಿದರೆ ಅವರು ಮಾಡಿರ್ತಕ್ಕಂಥ ನಿರ್ವಹಣೆಯ ಚಟುವಟಿಕೆಯನ್ನು ನಮೂದು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಸಂಕ್ಷಿಪ್ತವಾಗಿ ಬರೆದ್ರೆ ಸಾಕು, ಎಲ್ಲದನ್ನು ಕೂಡ ಬರೀತಕ್ಕಂಥ ಅವಶ್ಯಕತೆ ಇಲ್ಲ. ಒಂದು ಟಿಪ್ಪಣಿಯ ರೂಪದಲ್ಲಿ ಒಂದು ಅಥವಾ ಎರಡು ಲೈನಲ್ಲಿ ಆಗ್ತಕ್ಕಂಥದ್ದನ್ನು ನಾವು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಬಳಸಿದ ಅಭ್ಯಾಸಗಳಿಗೆ ಸಂಬಂಧಪಟ್ಟಂತೆ IL 1 ಹೊಂದಿಸೋಣ ಅಂತಕ್ಕಂಥ ಕಲಿಕಾಳೆಯನ್ನು ಬಳಸಿದರೆ ಅದಕ್ಕೆ ಅವರು ಆ ರೀತಿ ನಮೂದು ಮಾಡಿದ್ದಾರೆ. HW health and well being ಕಲಿಕಾಳೆ 2ನ್ನು ಬಳಸಿದ್ದಾರೆ. ಮಾಡಿ ಕಲಿ ಅಂತಕ್ಕಂಥ ಚಟುವಟಿಕೆಗೆ ಸಂಬಂಧಪಟ್ಟಂಥದ್ದು ಅದು ಅವ್ರ ರೀತಿ ನಮೂದು ಮಾಡಿದ್ದಾರೆ. ಇನ್ನು ಶಿಕ್ಷಕರ ಸಹಿಯನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈ ಒಂದು ದಿನಚರಿಯನ್ನು ನಾವು ಪ್ರತಿದಿನ ನಿರ್ವಹಣೆಯನ್ನು ಮಾಡ್ತಾ ಹೋಗಬೇಕಾಗುತ್ತೆ. 40 ದಿನದ ನಂತರ ಈ ದಿನಚರಿ ಮುಕ್ತಾಯ ಆಗುತ್ತೆ ಅಂತಕ್ಕಂಥದ್ದು. ಇದೇ ರೀತಿ ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ, ಅಂತೇಳಿ ತಾವು ಬರ್ಕೊಳ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಇದೊಂದು ಮಾದರಿ ದಿನಚರಿ ಪರಿಚಯ ಅಷ್ಟೇ. ಸೊ ಇದಕ್ಕಿಂತಲೂ ವಿಭಿನ್ನವಾಗಿ ಮತ್ತು ವೈವಿಧ್ಯಮಯವಾಗಿ ಅತ್ಯಂತ ಸರಳವಾಗಿ ನೀವು ಕೂಡ ದಿನಚರಿಯನ್ನು ನಿರ್ವಹಣೆಯನ್ನು ಮಾಡಿರ್ಬೋದು ಅಥವಾ ಬರಿತಕ್ಕಂಥ ಸಾಮರ್ಥ್ಯ ಇರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಸೊ ಇದಾಗಿತ್ತು ವಿದ್ಯಾಪ್ರವೇಶದ ದಿನಚರಿ ಪರಿಚಯ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.